ಗುಡ್ ಮಾರ್ನಿಂಗ್ ಜಗನ್ನ.
ಎಂಚಿನ ಗುಡ್ ಮಾರ್ನಿಂಗ್? ನಿಕ್ಕಿಸೆ ನನಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತು ಪೋಯಿನತ್ತ.
ಅಗಲ ಬಿಡ್ಲಿ. ಮಲ್ಲ ಜಗನ್ನ.
ಓ.
ಯಾನೊಂಜಿ ಹೊಸ ಇಲ್ಲು ಕಟ್ಟಿಗಂದುಲ್ಲೆ.
ಅಂದ. ಬಾರಿ ಎಡ್ಡೆ ವಿಷಯ, ಬಾರಿ ಎಡ್ಡೆ ವಿಷಯ.
ಆಯ್ತಾ, ಕಾಂಟ್ರಾಕ್ಟ್ ಪೂರ ಇರೇಗ ಕೊರ್ಕ.
ಮಗ ಎನ್ನಾರ್ದು ಮಲ್ಲ ಕಾಂಟ್ರಾಕ್ಟರ್ ಮೂಲಿ ಏರ್ಲಿ ಯಾನೇದ. ಬಾರಿ ಎಡ್ಡೆ ವಿಷಯ. ಮಲ್ಲಕ್ಕೊಂದು ಏತ್ ಕೊಲ್ದು ಇಲ್ಲು ಬಡವು.
ಕೋಲ್ದೇನಿ ಬಾರ್ದು ಕ್ಯಾಬಿನ್ ಹಾಕ್ಬೇಕು ಕೋಲ್ದ ಹತ್ತು ಮಾರ ಸ್ಲ್ಯಾಬ್ ಇಲ್ಲಿ.
ಛೆ, ಅಂಚೆ ಹತ್ತಮೇ ಕೋಲ್ದ ಬಂಡ ಏತ್ ಮಲ್ಲ ಸ್ಕ್ವೇರ್ ಫೀಟ್ ಬಂದು.
ಅಂಚ.
ಅನ.
ಈ ಒಂಜಿ ಅಂದಾಜಿಗೆ ಉದ್ದ ಅಂತ ಜಾಸ್ತಿ ಇಲ್ಲಿ. ಅಗಲ ಒಂತೆ ಕಮ್ಮಿ ಇಪ್ಪಟ್ಟು.
ಉದ್ದ ಒಂಜಿ ಆಗಿ ಬಿಡ್ದೀಕ, ಅಗಲ ಒಂಜಿ ಮೂಜಿ ಬಿಡ್ದೀಕ, ನಿನ್ನ ನೈಟ್ ಕೊಂದು ಬಿಡ್ಕ ಮಂಡೆ ಸಾಮಂಡ ಮಂಡೆ ಬಿಡ್ದಲಕ ವಾತಿರು ಒಂಜಿ ಹದಾತ ಒಂಜಿ ಕಿಂಜ ನಾಯ್ದ ಕೂಡ ಕಟ್ಕೊರ್ ಇಟ್ಕೊಲ್ವನ.
ನಾಯ್ದ ಕೂಡ ಏನಕ್ಕೆ ಮಾರೆ?
ಪಕ್ಕೆ ಇಂಚಿನವೇ ನಿಕ್ಕೊಂಜಿ ಹದಾತ ಇಲ್ಲಕ 10 ಲಕ್ಷದ ಒಂಜಿ ಕಮ್ಮಿದ ಪೊರ್ಲದ ಇಲ್ಲ ಅಂತ ಕೊರ್ಪೆ.
ಪರ್ಲಗ ಜಗನ್ನ.
ಓ.
ಈ 10 ಲಕ್ಷದ ಇಲ್ಲ ಏತ್ ಮಾಲಿಗೆ ಬರ್ತದೆ?
ಸಾಧಾರಣ ಒಂಜಿ 10 12 ಮಾಲಿಗೆ ಬರು.
ಒಂಜಿ ನಿಮಿಷ. ಒಂಜಿ ಮಾಲಿಗೆ ಯಾನ್, ಮಿತ್ತ ಮಾಲಿಗೆ ಅಮ್ಮ ಒಪ್ಪ, ಆಯ್ತಾ, ಮಿತ್ತ ಮಾಲಿಗೆ ಅನ್ನಿ ಒಕ್ಕ, ಮಿತ್ತ ಮಾಲಿಗೆ ಪೂರ ಬಾಡಿಗೆ ಕೊರು.
ಅತ್ತ ಪಾರ್ಟಿ ಹಾಲ್ ಬರ್ತೆ.
ಪಾರ್ಟಿ ಅವ್ರು ಮಿತ್ತ ಅಲ್ಪ.
ದಂಡದೀಪೆ 10 ಲಕ್ಷದ ಖಾಲಿ ನಿಕ್ಕು ಕುಲ್ರೆ ಮಾತ್ರ ಫ್ಯಾಮಿಲಿ.
ಅಂತ.
ಮಂಡೆ ಬೆಟ್ಟದ ఒక 12 ಮಾಲಿಗೆ ನೀನು ಅಮ್ಮಲ್ತಾವ ಸರ್ಪಿ.
ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಪರ್ಕಳದಲ್ಲಿದ್ದೇನೆ. ಕೂಡ ಈ ಒಂದು ಯುವಕರ ತಂಡ ಪ್ರತಿ ಒಂದು ಕೆಲಸದಲ್ಲೂ ಕೂಡ ಸಕ್ರಿಯ. ಇವತ್ತು ಈ ಒಂದು ಕಚೇರಿಯಲ್ಲಿ ಅವರು ನಾಟಕದ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಇದು 9ನೇ ತಾರೀಕಿಗೆ ಇವ್ರದೊಂದು ನಾಟಕ ಇದೆ. ಸೊ ನಾಟಕ ಪ್ರಾಕ್ಟೀಸ್ ಮಾಡುವಾಗ ಈ ತಂಡದ ಪರಿಚಯವನ್ನು ಕೂಡ ಮಾಡೋಣ ಅಂತ.
ಮಹಾಲಿಂಗೇಶ್ವರ ಮಹಾಗಣಪತಿ ದೇವರ ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಬಹುಶಃ ಒಂದು 9-10 ವರ್ಷದಿಂದ ನಮ್ಮ ವಾಲಿಬಾಲ್ ಫ್ರೆಂಡ್ಸ್ ಯಾವುದು ಒಂದು ಯುವಕರ ತಂಡ ಇದೆ, ನಾವೆಲ್ಲ ಸೇರಿ ಒಂದು ಸಣ್ಣ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ ರಥೋತ್ಸವದ ಸಮಯಕ್ಕೆ ಮನೋರಂಜನೆಗಾಗಿ. ಆ ಕಾರ್ಯಕ್ರಮ ಈಗ ಪ್ರತಿ ವರ್ಷವೂ ರಥೋತ್ಸವಾದಿ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವು ಬಹಳಷ್ಟು ವಿಭಿನ್ನವಾದ ಕಾರ್ಯಕ್ರಮ ನೀಡುತ್ತಾ ನಮ್ಮ ವಾಲಿಬಾಲ್ ಫ್ರೆಂಡ್ಸ್ ಅವರ ಯುವಕರ ತಂಡ ನಾವೆಲ್ಲ ಸೇರಿಕೊಂಡು ಯಾವುದೇ ಫಲಾಪೇಕ್ಷೆಯನ್ನ ಬಯಸದೆ ನಮ್ಮಿಂದ ಆದಷ್ಟು ಪ್ರಯತ್ನವನ್ನ ಪಟ್ಟು ಈ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಬಂದಿದ್ದೇವೆ. ಹಾಗೆ ಈ ಬಾರಿಯ ವಿಶೇಷವಾಗಿ ನಮ್ಮ ಈ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ನಾವೊಂದು ಸೇವೆಯನ್ನ ಕೊಡಬೇಕು, ನಮ್ಮಿಂದಾದ ಒಂದು ಈ ವೀಕ್ಷಕರಿಗೆ, ನಮ್ಮನ್ನ ಭಕ್ತಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ಒಂದು ನಮ್ಮಿಂದಾದ ಒಂದು ಮನೋರಂಜನೆಯನ್ನ ನೀಡಬೇಕೆನ್ನುವುದ ಉದ್ದೇಶದಿಂದ ನಮ್ಮ ವಾಲಿಬಾಲ್ ಫ್ರೆಂಡ್ಸ್ ತಂಡದ ಯುವಕರೆಲ್ಲ ಸೇರಿ ಒಂದು ನಾಟಕವನ್ನ ಮಾಡ್ತೇವೆ ಅಂತ ಒಂದು ನಿರ್ಧಾರವನ್ನ ಮಾಡಿದ್ವಿ. ಈ ಕೆಲಸದ ನಡುವೆ ಬಹುಶಃ ಒಂದು ವರ್ಷದಿಂದ ನಾವು ಈ ಏನು ನಮ್ಮ ಕರಸೇವೆ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಇಲ್ಲಿಯವರೆಗೂ ದೇವಸ್ಥಾನದ ಕೆಲಸದ ಒಟ್ಟಿಗೆ ಆ ಜೊತೆ ಜೊತೆಗೆ ಆಗಿ ನಮ್ಗೆ ಏನೆಲ್ಲ ಈ ನಗರ ಅಲಂಕಾರ ಆಗಿರ್ಬೋದು, ಅದೇ ಬೇರೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಅದರ ಮಧ್ಯೆ ಈ ನಾಟಕವನ್ನ ಪ್ರಾಕ್ಟೀಸ್ ಮಾಡೋದ್ರ ಮುಖೇನವಾಗಿ ನಾವು ಇಂದು ಈ ಏನು ತಯಾರಾಗಿದ್ದೇವೆ. ನಮ್ಮ ನಾಟಕ ಒಂದು 9ನೇ ತಾರೀಕಿಗೆ ಉತ್ಸವದ ರಾತ್ರಿ 9ನೇ ತಾರೀಕಿಗೆ ಗುರುರಾಜ್ ಜೋಯಿಸ್ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಅಲ್ಲಿ ಆ ನಾಟಕವನ್ನ ವೀಕ್ಷಿಸಿ ನಮ್ಮನ್ನೆಲ್ಲ ಹರಿಸ್ಬೇಕಾಗಿ ನಾವು ಕಲಾಭಿಮಾನಿಗಳಲ್ಲಿ ಕೇಳ್ತೇವೆ.
ವಿಕಾಸ್,
ಈ ದೂರ ಬಿದಾಡಿಯ.
ಮೇಲೆ ಬಿದ್ದಡಿ ಪಪ್ಪ.
ವಿಕಾಸ್, ಮದ್ಮೆ ಅದು ಒಂಜಿ ವಾರ ಹತ್ತಿಜಿ, ಬೇಲೆ ಕೋಪ ಮಾಡ್ಬಾರ್ದ ದಾದ ಒಂಜಿನ 10 ದಿನ ರಜೆ ಮಾಡ್ತಾರೆ.
ಯಾನ್ಲ ಪಂಡೆ ಮಾಮಾರೆ, ಪಂಡ ಆರ್ಕೇನು ಚೇರು.
ದಾದ ವಿಕಾಸ್, ಎಂಚಿನ ಆಟ?
ಪಪ್ಪ, ಹೆಂಗ್ ಬೋರೆ ಹೆಂಗ್ ಬ್ಯಾಲೆ ಬಾಸ್ ಲೆಕ್ತೇನೆ ಅಂಚನೆ ಬ್ಯಾಲೆ ಕೋಡಾಂಡ್.
ಹೌದಾ? ನಿನ್ನ ಬಾಸ್ ಯಾಂ ಪಾತ್ರ ಒಂಜಿ 10 ದಿನ ರಜೆ ಮಾಡ್ತದ್ದು ಒಡೆಗಾಣ ತಿರ್ಗರೆ ಪೋಲೆ.
ಇಂದೆ ಹೆಂಗ್ ತಿರ್ಗೇನೆ ಬರೆ ಬರೆ ಒಂದು ಮನಸ್ಸಿಜ್ಜಿ.
ಮನಸ್ಸಿಜ್ಜಿ ಪಂಡ ದಾಯ ಮನಸ್ಸಿಜ್ಜ? ಮಾತ ಪೊಸೆ ಮತ್ ಮ್ಯಾಚಿನಗುಲು ನಿನ್ನ ಲಕ್ಕನೆ ಮಲ್ಪೆರ ಒಡೆಗಾಣ ತಿರ್ಗರೆ ಪೋಪುಜರೆ.
ಪಪ್ಪ, ಅಕುಲ್ ಮತ ಪೋವೆ ಅಂಡ ಯಾನ್ ಅಕಲ್ ಅಕತ್ತು ಎನ್ನ ಸೈಲೆ ಬೇತೆ.
ಎಂಚಿನ ಸ್ಟೈಲ್, ಎಂಚಿನ ಸ್ಟೈಲ್ ನಿನ್ನ? ಮದ್ಮೆ ಪೊಣ್ಣೊಟ್ಟೆ ಎಡ್ಡೆ ಡಿಪ್ಪುನು ಕೊಟ್ಟು ಸ್ಟೈಲ್ಗೆ ನಿನ್ನ.
ಪಪ್ಪ, ಹೊರ ಬಂಡೆತ ಮನಸ್ಸಿಜ್ಜಿ ಬಂದು ಕುಡ ಕುಡ ಒತ್ತಾಯ ಬಂದ್ರೆ ಬರಡ್ಚಿ.
ದಾದ ಯಾನ್ ಪಣ್ಣೆಟ್ ದಾದ ತಪ್ಪು? ಮದ್ಮೆ ಅದು ಇಲ್ಲ ಬಿಟ್ಟು ಬರ್ತಿನ ಪೊಣ್ಣು ಬೇಜಡಿಪುನು ಸಹಜ. ಅದಾಗ ಅಲ್ಲಿಗೆ ಏನು ಬೋಡಿ ಎತ್ತುಕೊರ್ದು ಅಲ್ಲೇನು ಒಡೆಗಾಣ ತಿರ್ಗಾರ ಲೆತ್ತಕೊಂಡ ಅಲೆಗ್ಲ ಸಮಾಧಾನ ಹಾಕೊಂಡು ದೂರ ವಿಕಾಸ್, ಖಾಲಿ ಮದ್ಮೆ ಆಂಡ ಮಾತ್ರ ಆಗ್ತದೆ. ಅಲ್ಲ ಮನಸ್ಸು ದಾದ ಉಂಟು, ಆಲು ನೀನಾಡು ದಾದ ಬೈಕೊಂದೋಲು ಪನ್ಪಿನ ಒಂತೆ ತೆರೆಯಲು.
ಪಪ್ಪ, ಯಾವಿಯೇ ಹೊರ ಬಂಡೆತ ಮನಸ್ಸಿಜ್ಜಿ ಬಂದು ಕುಡ ಕುಡ ಒತ್ತಾಯ ಬಂದು ಬರಡ್ಚಿ. ಹೆಂಗ್ ಡ್ಯೂಟಿಗೆ ಬರ್ತಾನೆ ಯಾರು ಬರ್ತಾರೆ.
ವಿಕಾಸ್, ವಿಕಾಸ್. ನಮ್ಗೆ ನಮ್ಮ ಈ ಕಾರ್ಯಕ್ರಮದ ಈ ನಾಟಕದ ನಿರ್ದೇಶಕರಾಗಿ ಬಲೆ ತೆಲೆಪಲೆ ಖ್ಯಾತಿಯ ಸುಧೀರ್ ನಾಯ್ಕ್ ಸಣ್ಣಕ್ಕೆ ಬಿಟ್ಟು ಇವರ ನಿರ್ದೇಶನದಲ್ಲಿ, ಹಾಗೆ ಸಹ ನಿರ್ದೇಶಕರಾಗಿ ಮಜಾ ಭಾರತ ಖ್ಯಾತಿಯ ನಿತಿನ್ ಎಂಬತ್ತು ಬಡಗಿಬಿಟ್ಟು ಅವರು ನಮ್ಮನ್ನ ಸಹ ನಿರ್ದೇಶಿಸಿದ್ದಾರೆ. ಹಾಗೆ ಸಲಹೆ ಸಹಕಾರವಾಗಿ ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಾಂಡುರಂಗ ಪ್ರಭು ಅವರು ಇದ್ದಾರೆ. ಈ ಎಲ್ಲ ನಮ್ಮ ಯುವಕರಿಗೆ ಇವರ ಮಾರ್ಗದರ್ಶನ ಮುಖೇನವಾಗಿ ನಾವು ಈ ತಂಡದಿಂದ ಒಂದು ಉತ್ತಮವಾದ ಪ್ರದರ್ಶನವನ್ನು ನೀಡಬೇಕು ಜನರಿಗೆ. ಬಹುಶಃ ನಾವೊಂದು 2-3 ವರ್ಷದ ಹಿಂದೆ ದೇವೇರ್ ತೂಪೇರ್ ಅನ್ನುವಂತ ನಾಟಕ ನಮಗೂ ಗೊತ್ತಿರ್ಲಿಲ್ಲ ಅಷ್ಟೊಂದು ಹಿಟ್ ಆಗ್ತದೆ ಅಂತ. ಈಗ ಬಹುಶಃ ಇವತ್ತು ಕೇಳ್ತಾ ಇದ್ದಾರೆ, ಈ ವರ್ಷ ನಾವು ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಲ್ಲ ಅಷ್ಟು ಅಂದ್ರೆ 2 ವರ್ಷ ಸಮೇತ ಆ ನಾಟಕದ ಬಗ್ಗೆ ಮಾತಾಡಿದ್ದಾರೆ. ಹಾಗಾಗಿ ಈ ನಾಟಕ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇದೆ, ನಾವು ಅಷ್ಟೇ ಉತ್ತಮವಾಗಿ ನೀಡ್ತೇವೆ ಎನ್ನುವ ಭರವಸೆಯೊಂದಿಗೆ ಈ ತಂಡವನ್ನು ಹಾರೈಸಲು ಸರ್ವ ಕಲಾಭಿಮಾನಿಗಳು, ಸರ್ವ ಭಕ್ತಾಭಿಮಾನಿಗಳು ನಮ್ಮೊಂದಿಗೆ ಸಹಕರಿಸಬೇಕಂತ ವಿನಂತಿಯನ್ನ ಮಾಡ್ತೇವೆ.
ಶಿವ, ಏ ಶಿವ, ನಮ್ಮ ಬಾರಿಗೆ ಪೊಲೀಸ್ ಕೇಸ್ ಹಾಕಿದ ಪೇಪರ್ ಬೈದಿದ್ಯಾ?
ಮಾಲಿನಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ 20 ಲಕ್ಷ ರೂಪಾಯಿ ಅಕ್ರಮ ಮುದ್ದೆ ಬತ್ತೆ ಅಣ್ಣ. ಅಬಕಾರಿ ಇನ್ಸ್ಪೆಕ್ಟರ್ ಏನ್ ಅವೇತೋ ಸಲಿ ಬಂತೆ. ಈ ವಿಷಯ ಪೇಪರ್ ಬರ್ರೆ ಬಲ್ಲಿ ಬಂದು ಅಣ್ಣ ಈ ಕಡೆಗ್ಲ ಪೇಪರ್ ಪಾಡಿ ಅಣ್ಣ.
ಶಿವ, ನಮ್ಮ ಕೆಪಾಸಿಟಿ ದಾದ ಮಾಡಿದ್ರು ಅವು ನಿಕ್ಲ ಗೊತ್ತುಂಡು, ಎಂಕ್ಲ ಗೊತ್ತುಂಡು, ಆಡ ಆ ಇನ್ಸ್ಪೆಕ್ಟರ್ ಗೊತ್ತಿದ್ಯಾ?
ಅಂದಣ್ಣ, ಮುರಳಿ ನಮ್ಮ ಮ್ಯಾನೇಜರ್ ಬರ್ತದ ಬಾರ್ ಬಂದ್ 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 ಬಂತಗಣ್ಣ.
ನಮ್ಮ ಬಾರಿನ ಬಂದ್ ಮಲ್ಪೆರೆ ಆಯನ ಜನ್ಮಡು ಸಾಧ್ಯ ಇಚ್ಚಿಬೆ. ಮಾಲಿನಿ ಬಾರ್ ಅಂಡ್ ರೆಸ್ಟೋರೆಂಟ್ ದನಿ ಈ ಜಯರಾಜ್ ಮಾಡಿದ ಗೊತ್ತು ಜಿನ್ ತೋಜುಡು. ಹಾ ಶಿವ.
ಅಣ್ಣ.
ಐದಾಲು ಸ್ಪಾಟ್ ಕಾಸು ಕೊರ್ರೆ ಆತಿದೆ.
50,000 ಕೊರ್ಪೆಂದು ಬಣ್ಣ ಅಣ್ಣ.
ಎಲ್ಪದೈದು ಕೊರಡಿತ್ತಂಡು.
ಎಲ್ಪದೈದು ಬಚ್ಚಿ ಬಣ್ಣ ಅಣ್ಣ.
1 ಲಕ್ಷ ಕೊರಡಿತ್ತಂಡು.
1 ಲಕ್ಷ ಕೆಂಜ ಅಣ್ಣ.
ಆಯನ ಕೈಯ ಕಾಲು ಕಾತೋಡುವೆ. ಇದ ಬಿಟ್ಟ ನಮ್ಮ ಬಾರು ಪೊಲೀಸ್ ರೈಡ್ ಅದು ಕೇಸ್ ಹಾಕಿನ ಐತಿ. ಅಂಚೆ ಪನಗ ಐನ ಇಂಚನ ಬಿಟ್ರೆ ಬಲ್ಲಿಂಬೆ. ಆ ಠಾಕೂರಿಗೆ ಇನಿಯ ಫೋನ್ ಮಾಡ್ತದೆ. ఆయన ಇನಿಯ ಸಸ್ಪೆಂಡ್ ಆಗ್ಲೇಕ ಮಲ್ಪು. ఒక ಒಂಜಿ ಎಡ್ಡೆ ದಿನ ತೂದು ఆయన ಕೈಯ ಕಾಲು ಕಾಡ್ತಬಾರ್ದು. ಕುಡಾರಾಯ ಪೊಲೀಸ್ ಅವರ ಬಲ್ಲಿ ತಿಪ್ಪಿಲ ಕೋಲ ಮತ್ತೆ ನಟ್ಟೋಡು ಮಕ್ಕೆ.
ನಾಟಕದ ಹೆಸರು ದಾಯಿಗಿಂಚ ಮಲ್ತ ಎನ್ನುವುದಾಗಿ. ದಿನಕರ್ ಭಂಡಾರಿ ಕಣಂಜಾರಿ ಇವರ ರಚನೆಯಲ್ಲಿ, ಸುಧೀರ್ ನಾಯ್ಕ್ ಅವರ ನಿರ್ದೇಶನದಲ್ಲಿ, ಸಲಹೆ ಸಹಕಾರರಾಗಿ ಪಾಂಡುರಂಗ ಪ್ರಭು ಅವರ ಸಲಹೆಯಲ್ಲಿ, ಹಾಗೆ ನಮಗೆ ಸಂಪೂರ್ಣ ಸಹಕಾರ ಆಗಿ ಬಹುಶಃ ನಮ್ಮ ಎಲ್ಲ ಕಾರ್ಯಗಳಲ್ಲಿ ನಮ್ಮನ್ನ ಅತಿ ಹೆಚ್ಚು ಪ್ರೋತ್ಸಾಹಿಸುವಂತ ವ್ಯಕ್ತಿ ಶ್ರೀ ದಿಲೀಪ್ ರಾಜ್ ಹೆಗ್ಡೆ ಆತ್ರಾಡಿ ಇವರು. ನಮ್ಮ ಎಲ್ಲ ಈ ವಾಲಿಬಾಲ್ ಫ್ರೆಂಡ್ಸ್ ಅವರ ಯಾವ ಕಾರ್ಯಕ್ರಮ ಇದ್ರು ಕೂಡ ದಿಲೀಪಣ್ಣ ಇದು ಆಗ್ಬೇಕು ಹೇಳಿದ್ರೆ ಅವರು ಒಂದು ಮುತುವರ್ಜಿ ವಹಿಸಿ ನಮಗೆ ಸಹಾಯವನ್ನ ಮಾಡ್ತಿದ್ದಾರೆ. ಅದಕ್ಕಾಗಿ ಅವರಿಗೆ ಚಿರಋಣಿಯಾಗಿದ್ದೇವೆ ನಾವು. ಈ ಎಲ್ಲ ಕಾರ್ಯಗಳಲ್ಲಿ ಅವರ ಸಲಹೆ, ಸಹಕಾರ, ನಮ್ಮ ಒಂದು ಬೆನ್ನ ಹಿಂದೆ ನಿಂತು ನಿಲ್ಲುವಂತಹ ಸಪೋರ್ಟ್ ನಮ್ಗೆಲ್ಲ ತುಂಬಾ ಪ್ರೋತ್ಸಾಹದಾಯಕವಾಗಿದೆ. ಸೊ ಹಾಗಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸರ್ವ ಭಕ್ತಾಭಿಮಾನಿಗಳು, ಕಲಾಭಿಮಾನಿಗಳು ಎಲ್ಲ ನಮ್ಮೊಂದಿಗೆ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತೇನೆ.
ಅಣ್ಣ, ಓಲಿ.
ಬಾರಿ ಸೋಕದ ಪಾಯಿಂಟ್ ಸಿಕ್ಕಿದೆ.
ಸಿಕ್ಕಿಲ್ಲ.
ಮಗ ಆಯ್ತು, ದುಂಬು ನಮ್ಮ ಇಲ್ಲದ ಗೋಡೆ ಪಾಯಿಂಟ್ ಹಾಕಿ.
ಅಂದ.
ಅಂದ ಅಂದ ಒಂಜಿ ಇಲ್ಲೊಕ್ಕಿಲ್ಲ ಅಂತ ನಮ್ಮ ಶಾಂತಿನಗರ ವಾಸಣ್ಣನ.
ಅಂದ. ಅಂದ.
ಅವ ಆಯನೆ ಹಾಕಿದ್ದೀನಿ ಮಗ. ಇಲ್ಲೊಕ್ಕಿಲ್ ಬತ್ತಿನಲ್ಲಿ ಪೂರ್ವಕ್ಕೆ ಒಂದು ಇಲ್ಲೊಕ್ಕಿಲ್ಲ ಹತ್ತು ದೈವದ ಸ್ಥಾನ ಒಕ್ಕಿಲ್ಲ.
ದಾಯಕವೇ?
ಆಯ್ ಪಿಲಿತ ಪಾಯಿಂಟ್ ಹಾಕುನತ. ಫುಲ್ ಪಾಯಿಂಟ್ ದೊಡ್ಡ ಪಿಲಿತ ಬರೆ ಹಾಕ್ದೈತಿ. ಅಂಚಿತ್ತಿನ ಪಾಯಿಂಟ್ ಅಲ್ಲ ಈಚೆ ಗೋಡೆ ಆಯ್ತು ಹಾಕು ಅಲ್ಲಿ ಲೆಪ್ಪುನ.
ಒಲ್ಲಿ ಒಲ್ಲಿ.
ಮತ್ತೆ.
ಏ ಪಾಂಡು, ನಮಸ್ಕಾರ.
ಬಾರಿ ವಿಚಿತ್ರ ಮನೆ.
ವಿಚಿತ್ರ ಮಾಡದ.
ವಿಚಿತ್ರ ಬಂಡ ಕಾಂಡೆ 6 ಗಂಟೆ ಬರ್ಕೊಂಡು.
ಅಂದ.
ಮಧ್ಯಾಹ್ನ ಮಣಿ ಪಾಡಿತ್ತು. ಬಯ್ಯ ಕೂಡ ಬರ್ಕೊಂಡು.
ಬನ್ನಿ, ಬನ್ನಿ.
ಮಗ ರಾತ್ರಿ ನಾವು ಅಂಚಿತ್ತು ಮಗ ಈ ರೀತಿ ಇತ್ತನೇ ಮಾತಿರು.
ಅಂದ.
ಒಂದು ನಿಮಿಷ ಕಣ್ಣು ಮುಚ್ಚಿಕೆ ಪಡೆದೇ ಮಾಯಾಪಿ.
ಅಂದದ.
ಅಂಚಿತ್ರ ವ್ಯಕ್ತಿ.
ವಿಚಿತ್ರ ಬಣ್ಣದ ಅದುವೆ.
ವಿಚಿತ್ರ ನಾಶ, ನಮಸ್ಕಾರ.
ನಮಸ್ಕಾರ.
ಇದೆ ಕೆಲವೊಂದು ವಿಚಿತ್ರ ಉಂಟು ನಮ್ಮಡ.
ದಾದವು.
ಅಂಚ ಒಮ್ಮೆ ಆ ಕೆಲವು ಕೂಡ ಬಂದ ಅಂದು ನನ್ನ ಅಂಟು ನನ್ನ ಬಂದು ಬಿಡ್ತೆ. ಏನೇ ಗೊತ್ತಿದೆ? ಇದೆ ನಮ್ಮ ಒಮ್ಮೆ ಸತೀಶ್ ಎಲ್ಲಿದ್ದಿ. ಆ ಸಿಗರೇಟ್ ಒಯ್ಪಿ. ಅವೇ ಸಿಗರೇಟ್ಗೆ ಆಯ್ನ ಒಯ್ಪೇರ ಅಪ್ಪನ ಒಂದೊಂದು ವಿಚಿತ್ರ.
ಈ ವಿಚಿತ್ರ ಬರೋ ಜೋರು.
ನಲ್ಲಕ್ಕೆ ಭಯಂಕರ.
ಕುಡಂಡು ಕುಡಂಡು.
ಅಂದಾದ.
ಆಯ್ ಬೈಜೆ ನಮ್ಮ ಬೈಟ ಮೇಸ್ತ್ರಿ ನೋಡಿ.
ಟೈಸನ್?
ಟೈಸನ್. ಆಯ್ ಉಡೇತಿ ಬ್ರಹ್ಮಕಲಶದ ಬಿಸಿ ಇಲ್ಲ ನಾನು.
ಆ, ಆ.
ಆಯನ ವಿಶೇಷ ಏನು ಗೊತ್ತಿಲ್ಲ? ಇದು ಆಯ್ತು, ಆಯನ ಅಮ್ಮೆರ್ನ ಪುದರ್, ಆಯನ ಪುದರ್ ಟೈಸನ್.
ಹಂಗ.
ಆಯನ ಅಮ್ಮೆರ್ನ ಪುದರ್ ಟೈಯ.
ಹೇಗೆ?
ಮಗ ಟೈಸನ್ ಅಂತ ಪುದರ್ ಉಂಡು.
ಛೇ, ಒಂದು ವಿಚಿತ್ರ.
ಕುಡಂಡು ಕುಡಂಡು.
ವಿಚಿತ್ರ ಜೋರು ನೀ ಕೋಪನ ಸಂಬಳ ಕಟ್ ಮಲ್ಪೆ.
ಆ ಸಂಬಳ ಕಟ್ ಮಾಡ್ಕೊಳ್ಳಿ ಬಾಂಡು ಅಂದ್ರೆ ನೋಟ್ ಕಟ್ ಮಾಡ್ಪೇರೆ ಆಪುಜಿ.
ಕೋಪನ ಇಜ್ಜ.
ಅದು ಹೋಗಲಿ ಅಂತ ಗಡಿ ಗಡಿ ಬರ್ರೆ ಆಪುಜಿ ಯಾವ.
ಅಂದ್ರೆ ಬಹುಶಃ ನಾವು 50-60 ಜನರ ತಂಡ ಇದೆ. ಈಗ ಸದ್ಯ ಇರುವಂತ ನಾವು ಪರಿಚಯ ಮಾಡ್ತೇವೆ. ದಿನೇಶ್ ಕುಲಾಲಿ ಅವರು ಬಹುಶಃ ನೀರು ಸರಬರಾಜು ಸಮಿತಿಯ ಸಂಚಾಲಕರು, ದಿಲೀಪ್ ರಾಜ್ ಹೆಗ್ಡೆ ಅವರು ಗೌರವ ಸಲಹೆಗಾರರು, ಸುಧಾಕರ್ ಶೆಟ್ಟಿ ಅವರು ಕಾರ್ಯಾಲಯ ಸಮಿತಿಯವರು, ಗುರುಪ್ರಸಾದ್ ಅವರು, ಹಾಗೆ ನಮ್ಮ ಕಾಂತರಾಜ್ ಶೆಟ್ಟಿಗಾರ್ ಅವರು, ಜಯದೀಪ್ ರಾವ್ ಅವರು ಸ್ವಚ್ಛತೆ ವಿಭಾಗದವರು, ನಮ್ಮ ಸಂತೋಷ್ ನಾಯ್ಕ್ ಅವರು ಸಾಂಸ್ಕೃತಿಕ ವಿಭಾಗದವರು, ಇವರು ಪೂರ್ಣಿಮಾ ಪ್ರಭು ಅವರು ಕಾರ್ಯಾಲಯ ಸಮಿತಿಯವರು, ಪಾಂಡುರಂಗ ಪ್ರಭು ಅವರು, ಮತ್ತೆ ಮಹೇಶ್ ಪ್ರಭು ಅವರು, ಶ್ರೀನಿವಾಸ್, ಲೋಹಿತ್ ಶೆಟ್ಟಿಗಾರ್, ಸುಧೀರ್ ನಾಯ್ಕ್ ಸನ್ನಕ್ಕಿ ಬಿಟ್ಟು, ಗಗನ್, ಸಂತೋಷ್ ಆಚಾರ್ಯ, ಕಿರಣ್ ಕುಮಾರ್, ಅಭಿಷೇಕ್ ಶಾಂತಿ, ಶ್ರೇಯಾ, ಮತ್ತೆ ಸುಧಾಕರ್ ಪೂಜಾರಿ ಪ್ರಚಾರ ಸಮಿತಿ, ಸಚಿನ್ ಸಚಿನ್ ಸ್ವರಾಜ್ ಶೆಟ್ಟಿ ಅವರು ಸಾಂಸ್ಕೃತಿಕ ಸಮಿತಿ, ಪ್ರಜ್ವಲ್ ಸೇರಿಗಾರ್, ವರುಣ್ ಶೆಟ್ಟಿಗಾರ್ ಸಾಂಸ್ಕೃತಿಕ ಸಮಿತಿ, ಹರೀಶ್ ಹರೀಶ್ ಮೆಂಡನ್, ಬಾವಣ್ಣ ಬಡಗಬೆಟ್ಟು, ರವಿರಾಜ್ ಆಚಾರ್ಯ, ಹಾಗೆ ನಮ್ಮ ಅಕ್ಷಯ್ ಬಂಗೇರ್ ಅವರು ಪ್ರಚಾರ ಸಮಿತಿಯ ಸಂಚಾಲಕರು, ಹಾಗೆ ವಾಲಿಬಾಲ್ ಫ್ರೆಂಡ್ಸ್ ತಂಡದ ಸಂಚಾಲಕರಾಗಿದ್ದಾರೆ, ಪ್ರಮುಖರು. <laughs> ನಾವೆಲ್ಲ ಒಂದು ತಂಡದಿಂದ ಒಟ್ಟಿಗೆ ಪ್ರತಿ ವರ್ಷ ಕೂಡ ನಮ್ಮಿಂದ ಆದಷ್ಟು ಮನೋರಂಜನೆಯನ್ನ, ನಮ್ಮಿಂದ ಆದಷ್ಟು ಸೇವೆಯನ್ನ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಕೊಡ್ತಾ ಬಂದಿದ್ದೇವೆ. ಶ್ರೀ ಮಹಾಲಿಂಗೇಶ್ವರ ದೇವರು ನಮ್ಗೆ ಸಹ ಬೆನ್ನೆಲುಬಾಗಿ ನಿಂತು ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ತಮ್ಮ ಆಶೀರ್ವಾದವನ್ನು ನೀಡಿ ಸರ್ವ ಕಾರ್ಯಕ್ರಮಗಳನ್ನು ಚಂದಗಾಣಿಸಿಕೊಟ್ಟಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ ದೇವರ ಆಶೀರ್ವಾದದಿಂದ ನಮ್ಮ ಕಾರ್ಯಕ್ರಮ ಉತ್ತಮವಾಗಿ ಬರುತ್ತದೆ ಎನ್ನುವುದಾಗಿ ನಾವು ಆಶಯವನ್ನು ವ್ಯಕ್ತಪಡಿಸುವ ಸರ್ವ ಕಲಾಭಿಮಾನಿಗಳಿಗೆ ವಾಲಿಬಾಲ್ ಫ್ರೆಂಡ್ಸ್ ತಂಡದ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಕಾಂಟ್ರಾಕ್ಟರ್ ಅಂಚ ಮುಲ್ತ ದೇವಸ್ಥಾನದ ಪೂರ ಅವೇಗೆ ಕಾಂಟ್ರಾಕ್ಟ್. ಅಂಚ ಅರ್ಧ ವಾಸ್ತು ತೂಯರಿಗೆ ಒಂಜಿ ಇತ್ತಿನ ಇತ್ತಿನ ತಗೊಂಡು ಮಾತ್ರ.
ಭಕ್ತ ಜಗ್ಗು ಇತ್ತಿಲಕ ಇತ್ತಿನವೇನೆ ಪನ್ಪಿನವೇ ಈ ಮಾಲಿಂಗನ ಸ್ಪೆಷಾಲಿಟಿ. ಭಕ್ತ, 3 ವರ್ಷ ಪಿರ ನಿನ್ನ ಮಂಡೆ ಕೊಂಜಿ ಸೆಂಟ್ರಿಂಗ್ ರಾಡ್ ಬುಡ್ದು ನತ್ತ.
ಸತ್ಯವನ್ನ ಅನ್ನ.
ಅಣ್ಣ, ಸೆಂಟ್ರಿಂಗ್ ರಾಡ್ ಹೊಡ್ದಿ ನಾನು.
ರಾಡ್ ಬಿಡ್ದಿ ನಾನು.
ಆಯ್ತಲ್ಲ ದೋಷ.
ರಾಡ್ ಬುಡ್ದು ನಡ್ದಿಂಚಿ ನಿಕ್ಕು ಸೋಲು ಬಸದು ಮಗ.
ಶ್ಯೆ.
ಒಂದೇ ಮೇರೆ ಅವೇ ರಾಡ್ ಪಿರ ಮಂಡೆ ಹಾಕಿದ ಸೋಲ್ ಬಿಡಂದ.
ಸೋಲು ಕರ್ಮ ಮಂಡೆ ಭಾಗ ಆಪ್ತೆ ಮಂಡೆ ಬಿಟ್ಟೆ.
ಸೋಲ್ ಗುಂಡ ನಂಗೆ ಕೆಟ್ಟೆ.
ಹೊರ ಬಾಯಿ ಬಚ್ಚು ನೀರು ಬನ್ನಿ.
ಅವು ಬಿಡು. ನಿಕ್ಕೊಂಜಿ ಸ್ತ್ರೀ ಶಾಪಲ ಉಂಡತ್ತ.
ಇಸ್ತ್ರಿ.
ಎಲ್ಲಿ ರೋಗಿದ?
ಇಸ್ತ್ರಿ ಅತ್ತವು ಮಂಡ ನಾರಿ ಶಾಪ.
ಶ್ಯೆ.
ಅವಿಪ್ಪು ಅವಿಪ್ಪು ಸುಮಾರು ಉಂಡು.
ಭಕ್ತ, ಆ ಬಿಲ್ಡಿಂಗ್ the ಪಾಯಗೆಪ್ಪನ ನಿಕ್ಕೊಂಜಿ ತಾರೈ ಸಿಕ್ಕಿದ ಅಂದ.
ನೆನಪಂಕ್ಲೆ.
ಅಣ್ಣ, ತಾರ ಸಿಕ್ಕದಿ ನಾನು.
ಸಿಗದು ಸಿಗದು.
ಒಂದು ತಾರ ಸಿಕ್ಕದು.
ಆ ತಾರ ಇನ್ನು ದಾದ ಮಲ್ತ?
ಅವತಾರ ಇನ್ನು ಅಮ್ಮ ಭೂತ ಮಿಂದ ಕಾಜಿ ಬರ್ದು.
ವೆಚ್ಚತ ಮಾರ ನಿಮಗೆ ಭೂತಾಯಿ ಮಲ್ಪೆರೆ ಓದಿ.
ಅದಕ ಸಿಕ್ಕಿನ.
ಅದಗದ.
ಭಕ್ತ, ಸಾಮಾನ್ಯ ತಾರ ಎತ್ತವು.
ಓ.
ಸಾಮಾನ್ಯ.
ಮಾಟ ಮಲ್ದಿನ ತಾರಾಯಿ.
ಓ ರಾಮ.
ಮಂಡೆ ಸಮಸ್ಯೆ ಮಾರೆ, ಮಾಟದ ತಾರ ಇಲ್ಲಿ ಕೈ ಮಲ್ತಿತ್ತ ಮಾರೆ ಸೈಪಾರ.
ಈ ಕಾಂಡೆ ಬತ್ತದ ಚಾಕದ ತಿಂಡಿ ಕೆಂಡತ ಉಪ್ಪು ದೋಸೆಲ ಮೀಂದ ಗಸಿಲ ಬಾರ್ದು ಬರಿರತ್ತ ಅವೇ ತರ ಇದು.
ಓ ನಿಗಲಿಗತ್ರ ಎಂಕ್ಲ ದರ್ಪೋರ್ ಮಾರೆ ಸಾಪನ್ನೇ ಮೇರೆ ಅವು ತಿಂತಿನಗಲಿ ದಾಲ ಸಾಪ ಅಂದ.
ಭಕ್ತ, ತಿಂತಿನಗಲಿಗೆ ದಾಲ ಆತಜಿ, ಅವೇನು ಏರು ಕೊನತಿರು ಅಗಲಿಗೆ ವೈದಿನಿ.
ತಿಂತಿನಗಲಿಗೆ ಅವು ನಿಗಲಿಗೆ ತುಂಚ ಕುಟುಂಬ ಅಂತ ಪೂರ.